Hello guys, once again welcome to my new vlog guys. ಈ ವ್ಲಾಗು ಆ್ಯಕ್ಚುಲಿ ಇವಾಗ ಟೈಮ್ ಬಂದ್ಬಿಟ್ಟು ಒಂದು ಹತ್ತುವರೆ ಆಗಿದೆ ಗೈಸ್. ಇಷ್ಟೊತ್ತಲ್ಲಿ ವ್ಲಾಗ್ ಮಾಡ್ತಾಯಿದ್ದೀನಿ ಯಾಕಂದರೆ ನಾಳೆ ಕೊನೆ ಶ್ರಾವಣ ಗೈಸ್. ನಮ್ಮೂರು ಬೆಟ್ಟದಲ್ಲಿ ಫುಲ್ಲು ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ನೋಡಿರಿ, ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ಗೈಸ್. ಹಾಂ, ಇದುವರೆಗೂ ನಾನೇ ಒಂದು ಸಲ ಕೂಡ ನೋಡಿಲ್ಲ ನೈಟ್ ಟೈಮ್ ವ್ಯೂ ಹೆಂಗೆ ಕಾಣಿಸುತ್ತೆ, ಲೈಟಿಂಗ್ಸ್ ಹಾಕಿರ್ತಾರಲ್ಲ ಅದ್ರದ್ದು. ಅದಕ್ಕೆ ಇವಾಗ ನೋಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀರಿ. ಸೊ ಬರ್ರಿ ಹೋಗೋಣ. Once again welcome to my new vlog guys. Actually ಇವಾಗ ನಾವು ಓದ್ತಿರೋದು ಮನೇಲಿ ಯಾರಿಗೂ ಗೊತ್ತಿಲ್ಲ. ನಾನು ಮತ್ತು ಪಜ್ಜು ಹೋಗ್ತಾ ಇದ್ದೀರಿ ಇಲ್ಲಿಂದ. ಸೊ ಆಮೇಲೆ ನೋಡೋಣ, ಇನ್ಯಾರ ಬರ್ತಾರೋ ಹುಡುಗರು ಅವ್ರು ಫೋನ್ ಹಾಕ್ಕೊಂಡು ಹೋಗ್ಬಿಟ್ಟು ನೈಟ್ ವ್ಯೂ ಹೆಂಗಿರುತ್ತೆ ಅಂದ್ಬಿಟ್ಟು ನೋಡೋಣ ಗೈಸ್. ಫುಲ್ಲು ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ. ಆ್ಯಕ್ಚುಲಿ ನೀಟಾಗಿ ಸೂಪರಾಗಿ ರೆಡಿ ಮಾಡಿದ್ದಾರೆ ಅಂತ ಬೆಟ್ಟನ. ಸೊ ಬರ್ರಿ ಹೋಗೋಣ ಇವಾಗ ಗೈಸ್. ನೋಡಿರಿ, ಇವಾಗ ತಾನೇ ಜಸ್ಟ್ ಎಂಟ್ರಿ ಕೊಟ್ಟಿದ್ದೀರಿ ಗೈಸ್ ಬೆಟ್ಟಕ್ಕೆ. ಸ್ಟೆಪ್ಸುಗಳೆಲ್ಲ ಫಸ್ಟು ಬರೀ ಕಲ್ಲಿಂದಿದ್ದಾವೆ ಗೈಸ್. ಇವಾಗ ನೀಟಾಗಿ ಪ್ಲಾಸ್ಟಿಕ್ ಮಾಡ್ಬಿಟ್ಟು ನೋಡ್ರಿ ಗೈಸ್, ಫುಲ್ಲು ಕಲರ್ ಹೊಡೆದ್ಬಿಟ್ಟವ್ರೆ ಗೈಸ್. ಇದು ಇದು ಜಸ್ಟ್ ಇನ್ನೂ ಎಂಟ್ರೆನ್ಸ್ ಗೈಸ್ ಇದು ನಮ್ಮೂರು ಬೆಟ್ಟಕ್ಕೆ ಎಕ್ಕೋದಕ್ಕೆ. ಸೊ ಬರ್ರಿ ಹಂಗೆ ಹೋಗ್ತಾರೆ. ನಾವು ಫಸ್ಟ್ ವೇ ಏನೂ ಇದ್ದಿಲ್ಲ ಗೈಸ್, ಇವಾಗ ಫುಲ್ಲು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಸೊ ಬೆಟ್ಟ ರೆಡಿ ಮಾಡ್ಬೇಕಂದ್ಬಿಟ್ಟು ಡಿ ಸಿ ಆಫೀಸ್ ಕಡೆಯಿಂದ ಇದಾಗಿತ್ತಂತೆ. ಸೊ ಅದ್ರಾಗಿ ನೋಡಿ ನೀಟಾಗಿ ರೆಡಿ ಮಾಡಿದ್ದಾರೆ. ಆ್ಯಂಗ್ಲ್ಗಳೆಲ್ಲ ಸೈಡ್ಗೆ ಹಾಕಿದ್ದಾರೆ ಗೈಸ್. ಯಾಕಂದರೆ ಜನಗಳು ಇಷ್ಟು ಜನ ತುಂಬ್ತಾರೆ ಅಂದರೆ ಗೈಸ್, ಸಿಕ್ಕಾಪಟ್ಟೆ ಜನ ತುಂಬ್ತಾರೆ ಗೈಸ್ ಇಲ್ಲ. ಅದಕ್ಕೆ ನೋಡಿ ಫುಲ್ಲು ನೀಟಾಗಿ ಆ್ಯಂಗಲೆಲ್ಲ ಮಾಡಿದ್ದಾರೆ. ಇದು ನಮ್ಮೂರು ಬೆಟ್ಟಕ್ಕೆ ಎಂಟ್ರೆನ್ಸ್ ಗೈಸ್ ಇದು. ಸೊ ಬೋರ್ಡ್ ನೋಡಿ ಕಾಣಿಸ್ತಿದೆ. ಬೆಳಗ್ಗೆ ಟೈಮ್ ಇನ್ನೂ ನೀಟಾಗಿ ಕಾಣಿಸುತ್ತೆ, ತೋರಿಸ್ತೀನಿ. ಸೊ ಬರ್ರಿ ಹೋಗೋಣ. ಇದು ಆ್ಯಕ್ಚುಲಿ ಒಂಥರ ಸಿಟ್ಟಿಂಗ್ ಪ್ಲೇಸ್ ಥರ. ಇದು ನೋಡಿ ಗೈಸ್ ರಿಯಲ್ ಸ್ಟೆಪ್ಸು. ಅಂದರೆ ಇನ್ನೇನು ಈ ಸ್ಟೆಪ್ಸು ಎಕ್ತಿದ್ದಂಗೆ ನಮ್ಮ ಬೆಡ್ಡಲ್ಲಿರೋ ದೇವ್ರ ದೇವಸ್ಥಾನ ಕಾಣಿಸುತ್ತೆ ಗೈಸ್. ಇದು ಒಂದು ಐವತ್ತು ಸ್ಟೆಪ್ಸ್ ಏನೋ ಐತೆ. ಇದು ನೆಕ್ಕಿದ ತಕ್ಷಣ ನೋಡಿ ಗೈಸ್, ಅದೇ ನಮ್ಮ ಊರಿನ ದೇವ್ರ ದೇವಸ್ಥಾನ ಗೈಸ್. ಅದ್ರ ಮುಂದ್ಗಡೆ ಕಲ್ಯಾಣಿ ಕೂಡ ಇದೆ, ತೋರಿಸ್ತೀನಿ. ಆ್ಯಕ್ ಆ್ಯಕ್ಚುಲಾಗಿ ನಾವು ಬಂದಿದ್ದು ಗೈಸ್ ಇದು ವ್ಯೂ ನೋಡ್ಬೇಕಂಬಿಟ್ಟು ಬಂದಿತ್ತು. ಸಖತ್ತಾಗಿ ಕಾಣಿಸ್ತಾ ಇದೆ ಗೈಸ್ ಈ ವ್ಯೂ ಮಾತ್ರ. ಇವಾಗ ಬರ್ರಿ ಅಲ್ಲಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗಿ ಫೋಟೋ ಶೂಟ್ಸ್ ಎಲ್ಲ ಮಾಡ್ಕೊಬೇಕು. ಸೊ ಇದು ನೋಡಿ, ಇದನ್ನು ಲೈಟಿಂಗ್ಸ್ ಹಾಕಿದ್ದಾರೆ. ಒಟ್ಟಿನಲ್ಲಿ ಲೈಟಿಂಗ್ಸ್ ಮಾತ್ರ ಈ ಸಲ ಗೈಸ್ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿಸಿದ್ದಾರೆ ಗೈಸ್. ಗೈಸ್ ಬೆಟ್ಟದ ಮೇಲೆ ಮಾತ್ರ ಲೈಟಿಂಗ್ಸು ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ ಗೈಸ್.
ನನ್ನ ಫೋಟೋ ಚೆನ್ನಾಗಿ ಬಂದರೆ ನನ್ನ ನನ್ನ ಖುಷಿ ಅದು.
ನೈಟ್ ಟೈಮ್ ಇದೇ ನಾನು ಫಸ್ಟ್ ಟೈಮ್ ನೋಡ್ತಿರೋದು.
ಚೆನ್ನಾಗಿದೆ ಫೋಟೋ ಬಂದಿರೋದು.
ಫುಲ್ಲು ನಮ್ಮ ಊರು ಬೆಟ್ಟ ಸುತ್ತನ ಹಾಕ್ಬಿಟ್ಟವ್ರೆ ಗೈಸ್ ಲೈಟಿಂಗ್ಸು.
ನಾರ್ಮಲ್ ಫೋಟೋನಾ?
ಫೋಟೋ ಶೂಟ್ಗೆ ಮಾತ್ರ ಇಲ್ಲಿ ನೆಕ್ಸ್ಟ್ ಲೆವೆಲ್ ಫೋಟೋಗಳು ಬರ್ತೈತೆ ಗೈಸ್. ನಾ ಸೈಡ್ ಹೋಗ್ಬಿಟ್ಟು ಇಲ್ಲಿಂದ ಮನೆಗೆ ಹೋಗ್ಬಿಟ್ಟು ಬೆಳಗ್ಗೆ ಇಲ್ಲಿಗೆ ಬರೋಣ ಹೋಗ್ತೀನಿ ಗೈಸ್.
ಬರೋದಿಲ್ಲ.
ಇವಾಗ ನೋಡಿ ಅಲ್ಲಿಂದ ಫೋಟೋ ಶೂಟ್ ಮುಗಿಸ್ಕೊಂಡು ಇಲ್ಲಿ ಬಂದೆ. ಬರ್ರಿ ದೇವಸ್ಥಾನ ತೋರಿಸ್ತೀನಿ. ಬಟ್ ಬೆಳಗ್ಗೆ ಟೈಮ್ ದೇವಸ್ಥಾನ ಒಳಗಡೆ ಹೋಗಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಗೈಸ್. ನೈಟ್ ಟೈಮ್ ಹೆಂಗೆ ಕಾಣಿಸುತ್ತೆ ಅಂದ್ಬಿಟ್ಟು ಸುಮ್ಮನೆ ಹಿಂಗೆ ತೋರಿಸ್ತೀನಿ ಗೈಸ್, ಬನ್ನಿ ಇದು ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಆಂಜನೇಯನ ದೇವಸ್ಥಾನ ಗೈಸ್. ಇದು ಇದು ನೋಡಿ, ಇದು ಕಲ್ಯಾಣಿದು ಮೇಲ್ಗಡೆ ಇರೋದು. ಸೊ ಮೇನ್ ದೇವಸ್ಥಾನ ಬಂದ್ಬಿಟ್ಟು ಗೈಸ್ ಇಲ್ಲೇ ಇರೋದು. ಇದೇ ಗೈಸ್ ಮೇನ್ ದೇವಸ್ಥಾನ. ಹೆಸರು ನೋಡ್ರಿ ಇಲ್ಲಿ ಬರ್ದವ್ರೆ. ಅಲ್ಲಿ ವೈಟ್ ಕಲರ್ ಪಟ್ಟಿ ಕಾಣಿಸ್ತಿದೆಯಲ್ವಾ, ಇದ್ರೊಳಗಡೆನೆ ದೇವ್ರು ಇರೋದು. ಎಲ್ಲ ನೋಡ್ರಿ, ಇನ್ನೂ ಲೈಟಿಂಗ್ ಕೆಲಸ ಮಾಡ್ತಾವ್ರೆ ನಾಳೆ ಬೆಳಗ್ಗೆ. ಮ್ಯಾಮ್ ಆಯ್ತಾ ಊಟ ಮ್ಯಾಮ್? ಇನ್ನೂ ಇಲ್ಲ. ಏನು ಮಾಡ್ತಿರೋದು?
ಗಣೇಶನಿಗೆ ಬೇಕಲ್ಲಪ್ಪ,
ಎಲ್ಲ ರೆಡಿ ಮಾಡ್ತವ್ರೆ ಗೈಸ್. ಹಾಂ, ನಲ್ಲಿ ನಮ್ಮೂರು ಬೆಟ್ಟ ನೆಕ್ಸ್ಟ್ ಲೆವೆಲಲ್ಲಿ ಕಾಣಿಸ್ತಿದೆ, ಓಕೆನಾ? ಇದು ಅಲ್ಲಿ ಇಷ್ಟೊತ್ತು ನಾವು ಚಿಕ್ಕದ ಹತ್ರ ಫೋಟೋಶೂಟ್ ಮಾಡಿತ್ತು. ಇದು ನೋಡ್ರಿ, ಇದು ಇದು ಏ ಸಕ್ಕದಾಗಿದೆ ಗೈಸ್. ಇದು ಕೂಡ ನೋಡಿ, ಅಲ್ಲೂ ಒಂದು ಇದ್ರ ಥರ ಮಾಡವ್ರೆ. ಒಟ್ಟಿನಲ್ಲಿ ನೆಕ್ಸ್ಟ್ ಲೆವೆಲ್ ಆಗೈತೆ ಬೆಟ್ಟ. ಬರ್ರಿ ಇವಾಗ ಅಲ್ಲಿ ಹೋಗ್ಬಿಟ್ಟು ಇನ್ನೊಂದು ಸ್ವಲ್ಪ ಫೋಟೋಶೂಟ್ ಮಾಡ್ಕೊಂಡು ಮನೆಗೆ ಹೊರಡೋಣ. ಓ ಗೈಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಿನ್ನೆ ನೈಟ್ ಆ್ಯಕ್ಚುಲಿ ಬರೋದಕ್ಕೆ ಒಂದು ಹನ್ನೆರಡುವರೆ ಆಗ್ಬಿಟ್ಟಿತ್ತು ನೈಟು. ಅದಕ್ಕೆ ಬಂದು ಹಂಗೆ ಮಲ್ಕೊಂಡಿತ್ತು. ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಸೊ ರೆಡಿ ಆಗಿದ್ದೀರಿ. ಇವಾಗ ಇಲ್ಲಿಂದ ನಾನು ಮತ್ತು ಅಪ್ಪು ಮತ್ತು ನೋಡಿ ಅಮ್ಮ, ನಾವು ಮೂವರು ಮತ್ತು ಪಜ್ಜು ಇಲ್ಲಿಂದ ನಾಲ್ಕು ಜನ ಬೆಟ್ಟಕ್ಕೆ ಹೋಗಬೇಕು. ಆ್ಯಕ್ಚುಲಿ ಲೇಟ್ ಆಗ್ಬಿಟ್ಟಿದೆ. ನಾವೆಲ್ಲ ಇವಾಗ ರೆಡಿಯಾಗಿ, ಸೊ ಇನ್ನೂ ಪಜ್ಜು ರೆಡಿ ಆಗ್ತಿದ್ದಾನೆ. ಅವ್ನು ರೆಡಿ ಆದಮೇಲೆ ಇಲ್ಲಿಂದ ಬೆಟ್ಟಕ್ಕೆ ಹೋಗೋಣ ಗೈಸ್. ನೋಡೋಣ ಗೈಸ್, ಎಷ್ಟು ಜನ ಇರ್ತಾರೆ, ಸಿಕ್ಕಾಪಟ್ಟೆ ಜನ ಇರ್ತಾರೆ. ಬರ್ರಿ ತೋರಿಸ್ತೀನಿ ಗೈಸ್. ನೋಡಿ, ಪಾರ್ಕಿಂಗ್ ಪ್ಲೇಸಿಗೆ ಬಂದಿದ್ದೀರಿ, ಒಂದು ಚೂರು ಜಾಗ ಇಲ್ಲ ಗೈಸ್, ಫುಲ್ಲು ತುಂಬ ಊಟ ಇದೆ ಗೈಸ್.
ಇಲ್ಲಲ್ಲೇ ಏ ಮಚ್ಚ, ಹಂಗಾರೆ ನಾನು ಮುಂದೆ ಕೂತೀನಿ.
ಸಿಕ್ಕಾಪಟ್ಟೆ ಜನ ಬಂದವರು ಗೈಸ್. ನೋಡಿ ನಿಂದಕ್ಕೆ ಗಿರಿ
ಅವನೊಬ್ಬಿ ಮುಂದಕ್ಕೆ ಬರ್ಸ, ಬರ ಇಲ್ಲಿಗೆ ಬರಬೆ, ಬರ್ಲಿ ಬರ, ಅವ್ನ ಮುಂದಕ್ಕೆ ಬಿಡವನ್ನ.
ಹೇಳ.
ಇಲ್ಲೆಲ್ಲ ನೀಟಾಗಿ ಕಾಣಿಸ್ತಿರ್ ಬಿಡ್ರ.
ಹಲೋ.
ಗೈಸ್ ಫೈನಲಿ ಟಾಪಿಗೆ ಬಂದರೆ ನೋಡಿ ಗೈಸ್, ಎಲ್ಲ ನಿಂತ್ಕೊಂಡಿದ್ದೀವಿ. ಸುಸ್ತಾಗ್ಬಿಡ್ತು ಗೈಸ್ ಸ್ಟೆಪ್ಸ್ ಹೆಚ್ಚು ಅನ್ಸೋಕ್ಕೆ.
ತಿಳ್ಕೊಡ್ಲ.
ಅದಕ್ಕೆ ನಿಂತ್ಕೊಂಡಿದ್ದೀರಿ. ಇನ್ನೂ ಜನ ಎಲ್ಲ ಬರ್ತಾರಲ್ವಾ.
ಮನೆ ಅಂತ ಆಮೇಲೆ.
ಮಾಡೋದಿಲ್ಲ. ಹಾಂ, ಇದಕ್ಕೆ ಹಿಂಗೆ ವಾಯ್ಸ್ ಡಬ್ ಮಾಡೋಣ ಹಿಂಗೆ. ನಿಮಗೆ ನಾನೇನು ಮಾತಾಡ್ತಾ ಇದ್ದೀನಿ, ಇದಕ್ಕೆ ಬೇರೆ ಥರ ವಾಯ್ಸ್ ಡಬ್ ಕೊಡೋದು, ಲಿಪ್ಸ್ ಕರೆಕ್ಟಾಗಿ ಸಿಂಕ್ ಆಗಬೇಕು ಹಿಂಗೆ ಇದು ಮಾಡೋದು. ಹಾಂ,
ಅದೇ ನೀನ್ ಸತ್ತ.
ಏನಮ್ಮ ಗೈಸ್, ಬೆಟ್ಟದ ಮೇಲೆ ಎಲ್ಲ ಮುಗೀತು. ಇವಾಗ ಇಲ್ಲಿಂದ ಮನೆಗೆ ಹೋಗ್ತಾ ಇದ್ದೀವಿ. ನಾನು, ಅಮ್ಮಪ್ಪ, ಇನ್ನು ಪಜ್ಜನ ಲೇಟಾಗಿ ಬರ್ತಾನಂತೆ. ಸೊ ಇವಾಗ ಇಲ್ಲಿಂದ ಗಾಡಿ ಎತ್ಕೊಂಡು ಮನೆಗೆ ಹೋಗೋಣ. ತಿರ್ಸ್ಕೊಳಕ್ಕೆ ಜಾಗ ಇಲ್ಲ ಗೈಸ್, ಫುಲ್ಲಾಗ್ಬಿಟ್ಟೈತೆ ಜಾಗ. ಬರ್ರಿ ತಿರ್ಸ್ಕೊಂಡು ಮನೆ ಕಡೆ.
ಈ ಸೀಮೆಗೆ ಶಿವ ನೀಡಿದ ವರವೋ.
ಗೈಸ್ ನಾವು ಬೆಟ್ಟದ ಹತ್ರದಿಂದ ಮನೆಗೆ ಬಂದು ಡೈರೆಕ್ಟಾಗಿ ಫ್ರೆಶ್ ಅಪ್ ಆಗಿ ಸೀದಾ ಮೆಡಿಕಲ್ಗೆ ಬನ್ನಿ. ಮೆಡಿಕಲಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು. ಮೆಡಿಕಲ್ ಪ್ಲಸ್ ಕ್ಲಿನಿಕಲ್ಲಿ ಜನ ಇದ್ದರು, ಅದಕ್ಕೆ ಲಾಗ್ ಮಾಡೋಕ್ಕಾಗಿಲ್ಲ. ಇವಾಗ ಆ್ಯಕ್ಚುಲಿ ಫ್ರೀ ಆಗಿದ್ದೀನಿ. ಸೊ ನೋಡ್ಬೋದು ಮೆಡಿಕಲಲ್ಲಿ ಇದ್ದೀನಿ ಇವಾಗ ನಾನು. ಓಕೆ, ಇಲ್ಲಿಂದ ಇವಾಗ ಮನೆ ಹತ್ರ ಹೋಗಿ ಚಪ್ರ ಹಾಕಬೇಕು. ನಾವು ಗಣೇಶನ ಕುಣಿಸಿದ್ದು ಅದು ಮೊನ್ನೆ ಏನಾಯ್ತು ಅಂದರೆ ಗೈಸ್, ಹೋದ್ ವ್ಲಾಗಲ್ಲಿ ನೋಡಿರ್ತೀರ ನೀವು. ಆ್ಯಕ್ಚುಲಿ ನಾನು ಕಿಡ್ಡಿಗಳು ಹೊಡ್ಕೊಂಬಂದಿದ್ನಲ್ವ, ಆ ಕಿಡ್ಡಿಗಳನ್ನ ಪಾಪ ಯಾರೋ ಬೇರೆಯವ್ರು ತೊಗೊಂಡೋಗ್ಬಿಟ್ರು, ಅವ್ರಿಗೆ ಒಳ್ಳೇದಾಗಲಿ. ಅದಕ್ಕೆ ಇವಾಗ ಹೋಗ್ಬಿಟ್ಟು ಬೇರೆ ಕಡೆ ಅಡಿಕೆ ಮರಗಳನ್ನ ಹೊಡ್ಕೊಂಡು ಸೊ ಬಂದಿದ್ದೀರಿ. ಅದನ್ನು ಚಪ್ರ ಹಾಕಬೇಕು, ನೋಡೋಣ. ಆದರೆ ಇದೇ ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ ಚಪ್ರ ಹಾಕೋದನ್ನ, ಇಲ್ಲಾಂದರೆ ಅದೇ ಒಂದು ಸಪ್ರೇಟ್ ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಈ ಲಾಗು ಎಷ್ಟು ಇದಾಗುತ್ತೆ ಅಂತ ನೋಡಿಕೊಂಡು ಇದು ಮಾಡೋಣ ಗೈಸ್. ಸೊ ಮನೆ ಹತ್ರ ಹೋಗಿ ಸಿಗ್ತೀನಿ ಗೈಸ್. ನೋಡಿರಿ ಇವಾಗ ಇಲ್ಲೇ ನಾವು ಚಪ್ರ ಹಾಕೋದು ಗೈಸ್.
ಈ ಚಪ್ರದ್ದೇ ನೆಕ್ಸ್ಟ್ ಲಾಗ್ ಮಾಡ್ತೀನಿ. ಈ ಲಾಗ್ ನಿಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್.
ಸೊ ಗಾಯ್ಸ್, ಈ ನನ್ನ ಮಗನೇ ಎಷ್ಟು ಲೇಟಾಗಿ ಬಂದಿದ್ದಾನೆ.
ಈ ಲಾಗು ಇಷ್ಟ ಇದ್ರೆ ನಿಮಗೆ ಶೇರು ಸಬ್ಸ್ಕ್ರೈಬ್ ಮಾಡಿ
ನಮ್ಗೆಲ್ಲ ಬೇಗ ಬರ್ರಿ ಅನ್ಬಿಟ್ಟು ಈ ನನ್ನ ಮಗನೇ ಲೇಟಾಗಿ ಬಂದವನು.
ಗೈಸ್. ಲಾಗ್ ನಿಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋಗೆ ಒಂದು ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಖತಮ್, ಬಾಯ್ ಬಾಯ್, ಟಾಟಾ.